ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇನ್ನು ನಿನ್ನೆಯ ಫೈನಲ್ ಪಂದ್ಯದಲ್ಲಿ ಸೌತ್ ಆಫ್ರಿಕಾವನ್ನು ಸೋಲಿಸಿ ಭಾರತ ತಂಡ ಈ ಬಾರಿಯ T20 ವಿಶ್ವಕಪ್ ಅನ್ನು ಗೆದ್ದಾಗಿದೆ. ಇನ್ನು ಒಂದೇ ಒಂದು ಬಾರಿ ವಿಶ್ವಕಪ್ ಅನ್ನು ಗೆಲ್ಲಬೇಕೆಂಬ rohit sharma ಕನಸನ್ನು ಈ ಬಾರಿಯ ವಿಶ್ವಕಪ್ನಲ್ಲಿ ತಮ್ಮ ಆಸೆಯನ್ನು ನನಸಾಗಿಸಿಕೊಂಡಿದ್ದಾರೆ. ಇನ್ನು ಈ ಪಂದ್ಯವನ್ನು ಗೆಲ್ಲುವುದರೊಂದಿಗೆ rohit sharma ಬಹಳ ಭಾವುಕರಾಗಿದ್ದಾರೆ. ಇನ್ನು ಪಂದ್ಯ ಗೆದ್ದ ಬಳಿಕ ಬಾರ್ಬಡೋಸ್ನ ಮೈದಾನದ ಪಿಚ್ಗೆ ನಮಸ್ಕರಿಸಿದ್ದಾರೆ. ಅಷ್ಟೇ ಅಲ್ಲದೆ ಅಲ್ಲಿನ ಮಣ್ಣನ್ನು ಸಹ rohit sharma ತಿಂದಿದ್ದಾರೆ. ಇನ್ನು ಇಷ್ಟು ವರ್ಷಗಳ ಕಾಲ ಯಾವುದೇ ಮೈದಾನದಲ್ಲೂ ಮಾಡಿರದ ಸಾಧನೆ ಈ ಮೈದಾನದಲ್ಲಿ ಆಗಿದೆ ಎಂದು ಭಾವುಕರಾದ rohit sharma ಬಾರ್ಬಡೋಸ್ನ ಮೈದಾನಕ್ಕೆ ನಮಸ್ಕರಿಸುತ್ತಾ ಮಣ್ಣನ್ನು ತಿಂದಿದ್ದಾರೆ. ನಿಜವಾಗಿಯೂ ಇದೊಂದು ಅದ್ಭುತ ಕ್ಷಣವೆಂದೇ ಹೇಳಬಹುದು. 14 ವರ್ಷಗಳ ಬಳಿಕ ಫೈನಲ್ನನ್ನು ತಲುಪಿ ಈ ಬಾರಿ T20 ವಿಶ್ವಕಪ್ಪನ್ನು ಎರಡನೇ ಬಾರಿಗೆ ಭಾರತ ತಂಡ ಎತ್ತಿ ಹಿಡಿದಿದೆ. ಇನ್ನು ಪಂದ್ಯ ಗೆದ್ದ ಬಳಿಕ ಭಾರತೀಯ ಆಟಗಾರರು ಪ್ರತಿಯೊಬ್ಬರೂ ಕೂಡ ಭಾವುಕರಾಗಿದ್ದಾರೆ ಹಾಗೂ ಕಣ್ಣಲ್ಲಿ ನೀರನ್ನು ಹಾಕಿದ್ದಾರೆ. ಏಕೆಂದರೆ ಇಷ್ಟು ವರ್ಷಗಳ ಕಾಲ, ಸತತ 14 ವರ್ಷಗಳ ಕಾಲ ಫೈನಲ್ಗೆ ಎಂಟ್ರಿ ನೀಡಿ ಆ ನಂತರ T20 ವಿಶ್ವಕಪ್ಪನ್ನು ಗೆದ್ದ ಕಾರಣ ಪ್ರತಿಯೊಬ್ಬ ಭಾರತೀಯ ಆಟಗಾರರು ಕೂಡ ಭಾವುಕರಾಗಿದ್ದಾರೆ. ಇನ್ನು ಈ ಗೆಲುವಿನೊಂದಿಗೆ ಟೀಮ್ ಇಂಡಿಯಾ ಪರ ವಿಶ್ವಕಪ್ ಗೆದ್ದ ಮೂರನೇ ನಾಯಕ ಎಂಬ ಹೆಗ್ಗಳಿಕೆಗೆ rohit sharma ಪಾತ್ರರಾಗಿದ್ದಾರೆ. ಇನ್ನು 1983ರಲ್ಲಿ ಕಪಿಲ್ ದೇವ್ ಮೊದಲ ಬಾರಿಗೆ ಈ ಸಾಧನೆ ಮಾಡಿದ್ದರು. ಆ ನಂತರ 2007 ಮತ್ತು 2011ರಲ್ಲಿ ಭಾರತ ತಂಡ ಮಹೇಂದ್ರ ಸಿಂಗ್ ಧೋನಿ ನಾಯಕತ್ವದಲ್ಲಿ ವಿಶ್ವಕಪ್ ಗೆದ್ದಿತ್ತು. ಇದೀಗ 2024ರಲ್ಲಿ T20 ವಿಶ್ವಕಪ್ ಗೆಲ್ಲುವ ಮೂಲಕ rohit sharma ಈ ಸಾಧನೆ ಮಾಡಿದ ಮೂರನೇ ನಾಯಕ ಎಂದು ಎನಿಸಿಕೊಂಡಿದ್ದಾರೆ. ಇನ್ನು 14 ವರ್ಷಗಳ ಬಳಿಕ T20 world cup ಗೆದ್ದಿರುವ ಕಾರಣ rohit sharma ಬಾರ್ಬಡೋಸ್ ಪಿಚ್ಚನ್ನು ನಮಸ್ಕರಿಸುತ್ತಾ ಸ್ವಲ್ಪ ಮಣ್ಣನ್ನು ತಿಂದಿದ್ದಾರೆ ಹಾಗೂ ಆ ಮಣ್ಣಿನ ಋಣವನ್ನು ಸಹ ತೀರಿಸಿದ್ದಾರೆ. ಇನ್ನು ಪಂದ್ಯ ಗೆದ್ದ ಬಳಿಕ ಮಾತನಾಡಿದ rohit sharma ಮತ್ತು ವಿರಾಟ್ ಕೊಹ್ಲಿ T20 ಮಾದರಿಯ ಕ್ರಿಕೆಟ್ಗೆ ವಿದಾಯವನ್ನು ಹೇಳಿದ್ದಾರೆ. ಇನ್ನು ಈ ವಿಚಾರ ಅನ್ಎಕ್ಸ್ಪೆಕ್ಟೆಡ್ ವಿಚಾರ ಅಂತಲೇ ಹೇಳಬಹುದು. ಆದರೆ ಈ ವಿಚಾರದಿಂದ ಬಹಳ ಕ್ರಿಕೆಟ್ ಅಭಿಮಾನಿಗಳಿಗೆ ಬೇಸರವಾಗಿರುವುದಂತೂ ನಿಜ. ವಿಶ್ವಕಪ್ ಗೆದ್ದ ನಂತರ ಈ ಇಬ್ಬರು ದಿಗ್ಗಜ ಬ್ಯಾಟ್ಸ್ಮನ್ಗಳಾದ ವಿರಾಟ್ ಕೊಹ್ಲಿ ಮತ್ತು rohit sharma T20 ಮಾದರಿಯ ಕ್ರಿಕೆಟ್ಗೆ ವಿದಾಯ ಹೇಳಿರುವುದು ಬಹಳ ಅಚ್ಚರಿಯ ವಿಚಾರ ಮತ್ತು ಈ ವಿಚಾರ ಎಲ್ಲರಿಗೂ ಬೇಸರ ತಂದಿದೆ. ಈ ಇಬ್ಬರು ದಿಗ್ಗಜ ಬ್ಯಾಟ್ಸ್ಮನ್ಗಳು T20 ಮಾದರಿಯ ಕ್ರಿಕೆಟ್ಗೆ ವಿದಾಯ ಹೇಳಿರುವುದು ಎಷ್ಟು ಸರಿ ಎಂಬುದರ ಬಗ್ಗೆ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.